ಇದು ನಿಮ್ಮ doctor Venkat Chowdary, homeopathy physician. ಭಾಳಷ್ಟು ಮಂದಿ ಕೇಳೋದು, ಹೋಮಿಯೋಪತಿಗೆ ಹೋಮಿಯೋಪತಿದಲ್ಲಿ ಜ್ವರಕ್ಕೆ ಮೆಡಿಸಿನ್ ಇಲ್ವಾ, ನೆಗಡಿಗೆ ಮೆಡಿಸಿನ್ ಇಲ್ವಾ, ನಮಗೆ ಜ್ವರ ಈಸಿಯಾಗಿ ಕಡಿಮೆ ಆಗಿಬಿಡುತ್ತಾ, ಇಮಿಡಿಯೇಟ್ಲಿ ಕಡಿಮೆ ಆಗಿಬಿಡುತ್ತಾ? ಒಂದು ವಿಷಯ ಅಂತೂ ಕೇಳಬೇಕು, ನೀವು ಕೇಳಿಸ್ಕೋಬೇಕಾಗಿದೆ. ಫೀವರ್ ಅಂತ ಅನ್ನೋದು ಒಂದು ಡಿಫೆನ್ಸ್ ಮೆಕ್ಯಾನಿಸಮ್. ಇಮಿಡಿಯೇಟ್ಲಿ ನೀವು ಸಪ್ರೆಸ್ ಮಾಡಬಾರ್ದು. ಫೀವರ್ನ ಸಪ್ರೆಸ್ ಮಾಡಿದರೆ ನಿಮ್ಮ ಡಿಫೆನ್ಸ್ ಮೆಕ್ಯಾನಿಸಮ್ ಅಂದರೆ ನಿಮ್ಮ ಇಮ್ಯುನಿಟಿ ವ್ಯವಸ್ಥೆನ ನೀವು ಸಪ್ರೆಸ್ ಮಾಡಿದಂಗೆ. ಆದರೆ ಹೋಮಿಯೋಪತಿದಲ್ಲಿ ಅದರ ಅನುಕೂಲಕ್ಕಾಗಿ ಮೆಡಿಸಿನ್ ನಾವು ಸರ್ಚ್ ಮಾಡಿ ಆ ಸಿಂಪ್ಟಮ್ ಬೇಸಿಸ್ ಮೇಲೆ ಕೊಟ್ಟರೆ ಈಸಿಯಾಗಿ ಟ್ವೆಂಟಿ ಫೋರ್ ಅವರ್ಸ್ದಲ್ಲಿ ನಿಮಗೆಲ್ಲ ಫೀವರೆಲ್ಲ ಕಡಿಮೆ ಆಗಿ ಪೇಷಂಟ್ ಚೆನ್ನಾಗಿ ಆಗ್ಬಿಡ್ತಾರೆ. ಆದರೆ ಜಾಸ್ತಿ ಮಂದಿ ಪೇಷಂಟ್ಸು ಅವರಿಗೆ ಪೇಷನ್ಸ್ ಇರಲಾರ್ದಿದ್ದರೆ ಇಮಿಡಿಯೇಟ್ಲಿ ಹೋಮಿಯೋಪತಿ ಕಡಿಮೆ ಮಾಡೋದಿಲ್ಲ, ಹೋಮಿಯೋಪತಿ ಫೀವರ್ಗೆ ಕೆಲಸ ಮಾಡೋದಿಲ್ಲ ಅಂತ ಅನ್ನೋದಕ್ಕೆ ಬೇರೆ ಮೆಡಿಸಿನ್ ಪ್ಯಾರಾಸಿಟಮಾಲ್ ಹಾಕ್ಕೊಳ್ಳೋದು, ಅದು ಹಾಕ್ಕೊಳ್ಳೋದು, ಇದು ಹಾಕ್ಕೊಳ್ಳೋದು ಅಂತ ಅವರು ಹೊಟ್ಟೆ ಎಲ್ಲ ಕೆಟ್ಟ ಕೆಡ್ಸ್ಕೊತಾ ಇರ್ತಾರೆ. ಆದರೆ ಹೋಮಿಯೋಪತಿದಲ್ಲಿ ನೆಗಡಿಗಿದೆ, ಅಕ್ಯೂಟ್ ಎಮರ್ಜೆನ್ಸೀಸ್ಗಿದೆ, ಕ್ರಾನಿಕ್ ಡಿಸೀಸಸ್ಗಿದೆ, ಎಲ್ಲದಕ್ಕೂ ಮೆಡಿಸಿನ್ ಸಿಗ್ತಾವೆ. ಆದರೆ ಸ್ವಲ್ಪ ಅವ್ರು ಕೇಳುವ, ನಾವು ಹೇಳುವ ಮಾತು ನೀವು ಕೇಳಿಸ್ಕೊಂಬಿಟ್ರೆ ನಿಮ್ಮ ಇಮ್ಯುನಿಟಿ ಅಂತ ಅನ್ನೋದು ಚೆನ್ನಾಗಿರುತ್ತೆ.